ಅಯ್ಯ
ನೀನೇನ್ ಮೆಂಟ್ಲಾ?
ಅಲ್ಲ, ಜೆಂಟ್ಲು.
ಆ ಹುಡುಗಿ ಬರಲ್ಲ ಅಂತ ಗೊತ್ತಿದ್ರು ಇವ್ರನ್ನೆಲ್ಲಾ ಕರ್ಕೊಂಡ್ ಬಂದಿದ್ಯಲ್ಲ, ಇದು ನಿನಗೇ ನ್ಯಾಯನಾ?
ಅವಳು ಬರಲ್ಲ ಅಂತ ನಾನು ನಿನಗೆ ಹೇಳಿದ್ನಾ?
ಹಾಗಾದ್ರೆ ಕಾಜಲ್ ಬರ್ತಾಳೆ ಅಂತ್ಯಾ?
ಯಾರಿಗ್ ಗೊತ್ತು ಮಾಮ, wait and see. This side.
ಏಯ್
British Airways ವಿಮಾನ ಇದೀಗ ಸುರಕ್ಷಿತವಾಗಿ ಬೆಂಗಳೂರು ತಲುಪಿದೆ. ಎಲ್ಲ ಪ್ರಯಾಣಿಕರಿಗೂ ಆದರದ ಸುಸ್ವಾಗತ.
ಏ ಸಾಗರ್, ಎಲ್ಲೋ ಕಾಣ್ತಾನೆ ಇಲ್ಲ.
ಅದೇ ಡ್ಯಾಡ್, ನಾನು ನೋಡ್ತಾ ಇದ್ದೀನಿ.
ಎಲ್ಲೋ ಕಾಜಲ್ ಬಂದೇ ಇಲ್ಲ. ನೀ ಸರಿಯಾಗಿ ಹೇಳಿದ್ಯಾ ತಾನೆ?
ಹಾ, ನಿಮ್ ಮುಂದೆನೆ ಹೇಳಿದ್ನಲ್ಲಮ್ಮ.
ಸರಿ, ಫೋನ್ ಮಾಡಿ ಕೇಳು ಏನಾಯ್ತು ಅಂತ.
ಹಾ.
ಸರಿಯಾಗಿ ತಗ್ಲಾಕೊಂಡ. ನನ್ನ ಮಗ ಸತ್ತಿ ತಲೆ ಮೇಲೆ ಹೊಡೆದಂಗ್ ನಾಟಕ ಆಡ್ತಾವನೆ. ಇವಾಗ ಏನ್ ನಡೆಯುತ್ತೋ?
ಹೇ ಕಾಜಲ್, ನೀನ್ ಇಲ್ಲಿ ಬರ್ತೀಯ ಅಂತ ನಮ್ಮ ಇಡೀ ಫ್ಯಾಮಿಲಿ ನಿಂಗೋಸ್ಕರ ಏರ್ಪೋರ್ಟ್ ಅಲ್ಲಿ ಕಾಯ್ತಿದ್ದಾರೆ. Very darling.
Who are you bloody idiot? What Carter? What waiting? Cut the call, damn!
Sorry sorry, no problem. You take care, all right, bye. Sorry dad, Kajal ಅವ್ರ ತಂದೆಗೆ ಆಕ್ಸಿಡೆಂಟ್ ಆಗಿದೆಯಂತೆ.
Oh my God,
He is very serious. Airport ತನಕ ಬಂದು ವಾಪಸ್ ಹೋಗಿದ್ದಾಳೆ ಪಾಪ. ಮತ್ತೆ ಫೋನ್ ಮಾಡ್ತೀನಿ ಅಂದ್ಲು. So sad.
ಹೋಗ್ಲಿ ಬಿಡು, ಆಕ್ಸಿಡೆಂಟ್ ಆದ್ರೆ ಯಾರೇನ್ ಮಾಡಕ್ಕಾಗತ್ತೆ.
ಈ ವಿಷಯನ ಮೊದ್ಲೇ ಫೋನ್ ಮಾಡಿ ತಿಳಿಸ್ಬೋದಾಗಿತ್ತಾನೆ.
ಏನ್ ಮಾಡೋಕ್ಕಾಗತ್ತೆ ಅತ್ತೆ, ಆಕ್ಸಿಡೆಂಟ್ ಅಂದ್ರೆ ಪೊಲೀಸು, ಹಾಸ್ಪಿಟ್ಲು ಈ ಥರ ಸುಮಾರು ಟೆನ್ಷನ್ ಇರುತ್ತೆ. ಪಾಪ ಎಲ್ಲ ಅವಳು ಒಬ್ಳೇ ಮ್ಯಾನೇಜ್ ಮಾಡ್ತಿದ್ದಾಳೆ. ಅಟ್ಲೀಸ್ಟ್ ನಾನಲ್ಲಿ ಇದ್ದಿದ್ರೆ ಅವಳಿಗೆ ಸ್ವಲ್ಪ ಹೆಲ್ಪ್ ಆಗಿರೋದು.
ಆ ಆಹಾ, ಏನ್ ಕತೆ ಕಟ್ತಾನ ನನ್ ಮಗ. ಬರೆಯಕ್ಕೇನ ಬಿಟ್ಬಿಟ್ರೆ ರಾಮಾಯಣನೇ ರೀರೈಟ್ ಮಾಡ್ಬಿಡ್ತಾನೆ.
ಬನ್ನಿ ಹೋಗೋಣ.
Excuse me. Hi Sagar.
Sagar,
Hi cutie pies.
ಯಾವ ವಿಷಯದಲ್ಲಿ ತಮಾಷೆ ಮಾಡ್ಬೇಕು ಅಂತ ಗೊತ್ತಿಲ್ವಾ? Kajal, welcome to India.
Thank you uncle. Thank you.
ಯಾಕಮ್ಮ ಲೇಟು?
ಸೆಕ್ಯೂರಿಟಿ ಇಮಿಗ್ರೇಷನ್ ಇರುತ್ತಲ್ಲ ಅಂಕಲ್.
ಏನು ತೊಂದರೆ ಆಗ್ಲಿಲ್ಲ ತಾನೆ?
No no, not at all.
That's good.
Kajal, ಹೇಗಿದ್ದಿ?
Fine ಅಜ್ಜಿ, ನೀವ್ ಹೇಗಿದ್ದೀರಾ?
ಹಾಯ್ ಕಾಜಲ್, ನಾನ್ ಸಾಗರ್ ಅತ್ತೆ ಮಗಳು.
ನನಗೆ ಗೊತ್ತು. ಯಾ ಪ್ರಿಯಾಂಕಾ, ಇವ್ರು ರಾಧಾ ಆಂಟಿ, ಇವ್ರು ಗೌರಮ್ಮ ಅಜ್ಜಿ, ಇವ್ರು ನಿಮ್ಮ ಮಾವ Murthy uncle, Lakshmi aunty, Lalitha aunty, Mohan uncle, ಇವರು Suresh uncle, and finally Chandru ಅಣ್ಣ. Am I right?
ಆಗ್ಲೇ ನಮ್ಮೆಲ್ಲರ ಜಾತಕನು ನಿನ್ ಕೈಲಿ ಕೊಟ್ಬಿಟ್ಟಿದಾನ ಇವನು.
ಏನಮ್ಮ, ನಿಮ್ ಪೇರೆಂಟ್ಸ್ ಬರ್ಲಿಲ್ವಾ?
ನನ್ಗೆ ತಂದೆ ತಾಯಿ ಇಲ್ಲ ಅಂಕಲ್. ಯಾಕೆ ಸಾಗರ್ ಹೇಳಿಲ್ವಾ?
ಅಲ್ಲ ಡ್ಯಾಡ್, ಅದು ಅವಳೇ ಬಂದು ಹೇಳಿದ್ರೆ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿರುತ್ತೆ ಅಂತ.
ಬುದ್ಧಿ ಇದೆಯೇನೋ ನಿಂಗೆ? ಇದು ಒಂದ್ ಸರ್ಪ್ರೈಸಾ? ಬೇಜಾರ್ ಮಾಡ್ಕೋಬೇಡಮ್ಮ, ನಮಗ್ ಗೊತ್ತಿರ್ಲಿಲ್ಲ.
ಪರವಾಗಿಲ್ಲ ಅತ್ತೆ, ನನ್ಗೇನು ಬೇಜಾರಿಲ್ಲ. ಸಾಗರ್ ಕ್ಯಾರೆಕ್ಟರ್ ನನಗೆ ಗೊತ್ತಿಲ್ವಾ?
ಸರಿ ಸರಿ ಬನ್ನಿ, ಎಲ್ರು ಮನೆಗೆ ಹೋಗಿ ಮಾತಾಡೋಣ.
You know how it is and all that. Whoa. Uh, excuse me. Hi Sagar, what's up? ಹೇಗಿದ್ಯಾ?
WhatsApp, I am gonna be up. Suicide ಮಾಡ್ಕೊಳಕ್ ಹಗ್ಗ ಹುಡುಕ್ತಾ ಇದ್ದೀನಿ.
Are you kidding me?
ಅವಳು ಯಾರೋ ನಿನ್ ಫ್ರೆಂಡ್ ಕಾಜಲ್ ಅಂತ ಫೋಟೋ ಕಳ್ಸಿದ್ಯಲ್ಲ, ಅವಳು ಇಂಡಿಯಾಗ್ ಬರೋ ಚಾನ್ಸೇ ಇಲ್ಲ ಅಂದೆ. ನಿನ್ ಮಾತ್ ನಂಬ್ಕೊಂಡು ಲವ್ ಗಿವ್ ಅಂತ ಏನೇನೋ ಸ್ಟೋರಿ ಕಟ್ಟಿದ್ದೀನಿ ಇಲ್ಲಿ. ಅವಳು ನೋಡಿದ್ರೆ ರಿಯಲ್ ಆಗಿ ಬಂದ್ ಲ್ಯಾಂಡ್ ಆಗಿದ್ದಾಳೆ.
ಕಾಜಲ್ ಬ್ಯಾಂಗ್ಳೂರಿಗೆ ಬರೋದಾ? ಇಂಪಾಸಿಬಲ್.
ಬರೋದಾ? ಬಾಸಿಂಗ ಕಟ್ಕೊಂಡು ಬಲಗಾಲ್ ಇಟ್ಕೊಂಡು ಬ್ಯಾಂಡ್ ಬರೆಸ್ಕೊಂಡು ನಮ್ಮ ಮನೆ ಸೊಸೆ ಆಗೋ ಬಿಲ್ಡಪ್ ಕೊಡ್ತಿದ್ದಾಳೆ ಇಲ್ಲಿ.
I think something is really wrong. ಇರು ಇರು, ನಾನು ಎನ್ಕ್ವೈರಿ ಮಾಡ್ಬಿಟ್ಟು ನಿನಗೆ ಫೋನ್ ಮಾಡ್ತೀನಿ. Okay, bye.
ತಗೊಮ್ಮ ತಗೊಮ್ಮ.
ಹ್ಮ್, ಸಾಕು ಅತ್ತೆ, ಎಲ್ರೂ ಅದು ಇದು ತಿನ್ಸಿ ತಿನ್ಸಿ ಹೊಟ್ಟೆ ಭಾರ ಆಗ್ಬಿಟ್ಟಿದೆ.
ಆಸ್ಟ್ರೇಲಿಯಾದಲ್ಲಿ ಇದೆಲ್ಲ ಎಲ್ ಸಿಗುತ್ತಮ್ಮ? ಸಂಕೋಚ ಪಡ್ಬೇಡ, ಹೊಟ್ಟೆ ತುಂಬಾ ತಿನ್ನು.
ಅಜ್ಜಿ, ಆಪಲ್ ಹುಟ್ಟಿದ್ದೆ ಆಸ್ಟ್ರೇಲಿಯಾ ಅಲ್ಲಿ, ಅಲ್ಲಿ ಸಿಗದೆ ಇರುತ್ತಾ? ನೀನ್ ಎಷ್ಟು ಕ್ಯೂಟ್ ಆಗಿದ್ಯಾ, ಒಂದ್ ಸ್ಮೈಲ್ ಕೊಟ್ರೆ ಸಾಕು, ಹುಡುಗರ್ ಹಿಂಡೆ ನಿನ್ನಿಂದ ಬರುತ್ತೆ. ಅಲ್ಲಮ್ಮ ಕಾಜಲ್, ನೀನು ಫಾರಿನ್ ಅಲ್ಲೇ ಹುಟ್ಟಿ ಬೆಳೆದು ಓದ್ದೋಳು, ಅಂಥದ್ರಲ್ಲಿ ನಮ್ ಸಾಗರೇ ನಿನ್ನ ಲವ್ ಮಾಡ್ಬೇಕು ಅಂತ ಯಾಕ ಅವ್ನ್ ಕೈಕಾಲ್ ಹಿಡಿದು ಕೇಳ್ಕೊಂಡೆ?
ಹಾ ಅತ್ತೆ, ಯಾರ್ ಹೇಳಿದ್ದು ನಾನ್ ಅವನ್ ಕೈ ಕಾಲ್ ಹಿಡ್ಕೊಂಡೆ ಅಂತ? ಹೌದಾ? ಎಷ್ಟು ಸುಳ್ಳು ಹೇಳಿದಾನೆ. ಹ್ಮ್, ಅವ್ನ್ ನನ್ನ ಲವ್ ಮಾಡಕ್ಕೆ ಏನೆಲ್ಲ ಮಾಡಿದಾನ್ ಗೊತ್ತಾ? ಹಾ, ನೋಡ್ತಾ ನೋಡ್ತಾ ಒಂದ್ ಹುಡ್ಗುನ್ ಲೈಫ್ ಅನ್ಯಾಯವಾಗಿ ಹಾಳಾಗತ್ತಲ್ಲ ಅಂತ ಲವ್ ಮಾಡ್ಬಿಟ್ಟೆ.
ಓ, ಇದಾ ಕಥೆ?
ಹ್ಮ್, ನಾನ್ ಅನ್ಕೊಂಡೆ ಆಸ್ಟ್ರೇಲಿಯಾದಲ್ಲಿ ಎಲ್ಲಾ ಹುಡುಗರ್ನ ಬಿಟ್ಟು ಇವಳು ಇವನ್ ಹಿಂದೆ ಯಾಕ್ ಬಿದ್ಲು ಅಂತ.
ಈಗ ಗೊತ್ತಾಯ್ತು ಇವನ್ ಬಂಡವಾಳ ಏನು ಅಂತ.
ಗಂಡಸ್ರ ಬುದ್ಧಿನೇ ಇಷ್ಟು, ಹೆಂಗಸ್ರ ವಿಷಯದಲ್ಲಿ ಬರೀ ಜಂಬ ಕೊಚ್ಕೊಳ್ಳೋದು.
ಕತ್ಲಲ್ ಬಂದು ಕಾಲ್ ಹಿಡಿಯೋದು, ಬೆಳಕಲ್ ಬಂದು ಮೀಸೆ ತಿರ್ಬೋದು.
ಮಮ್ಮಿ ಮಮ್ಮಿ ಅಲ್ಲೋಡು, ಮಾಮ ಎಲ್ಲ ಕತ್ ಕೆಡಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತಾ ಇದ್ದಾನೆ.
ಹೇ, ನಾನ್ ಯಾಕೆ ತಪ್ಪಿಸ್ಕೊಂಡು ನೋಡೋಗ್ಲಿ? ಅವಳು ಹೇಳ್ತಿರೋದೆಲ್ಲ ಸುಳ್ಳು.
ಅಂದ್ರೆ ನೀನ್ ಹೇಳಿದ್ ಸರಿನಾ?
ಆ ಅದು
ನೋಡ್ದ್ಯಾ ನೋಡ್ದ್ಯಾ, ಕಳ್ಳನ್ ಮನ್ಸು ಹುಳ್ಳುಳ್ಗೆ ಅಂತ ಇದಕ್ಕೇನೆ ಹೇಳೋದು.
ಹೋಗ್ಲಿ ಬಿಡೋ, ಸುಳ್ಳು ಹೇಳಿದ್ರು ಒಳ್ಳೆ ಹುಡುಗಿನೇ ಸೆಲೆಕ್ಟ್ ಮಾಡಿದ್ಯಾ. Anyhow congrats.
ಆಯ್ತು, ಹುಡುಗಾಟ ಸಾಕು, ಎಲ್ಲ ಹೋಗ್ ಮಲ್ಕೊಳ್ಳಿ. Good night Sagar. ಅತ್ತೆ, ಕಾಲ್ಗೆ ಎಣ್ಣೆ ಹಚ್ತೀನಿ ಬನ್ನಿ.
ಬಂದೆ.
ಅಯ್ಯೋ ನಿನ್ ಏನೇ?
ಅಳಿಮೆಯ ಅಳಿಮೆಯ, ಏನಾಯ್ತು ಅಳಿಮೆಯ?
ಏನೋ ಮಾಮ, ಒಬ್ಳು ಕಣ್ಣು ಹೊಡಿತಾಳೆ, ಒಬ್ಳು ಹೊಟ್ಟೆಗೆ ಹೊಡಿತಾಳೆ.
ಹಾಯ್ ಸಾಗರ್, ಏನ್ ಎಷ್ಟೊತ್ತಲ್ಲಿ ಏನಾದ್ರೂ ಮಾತಾಡ್ಬೇಕಿತ್ತಾ?
ಅಲ್ಲ, ನಿನ್ನ ಮರ್ಡರ್ ಮಾಡೋದಕ್ಕೆ.
ಮರ್ಡರಾ? ನಿನ್ನೆ ನೋಡಿದ್ರೆ ಹಾಗೆ ಕಾಣಿಸಲ್ವಲ್ಲ.
ಏನೇ, ನಾನ್ ನಿನ್ ಹಿಂದೆ ಮುಂದೆ ಸುತ್ತಿ ನಿನ್ ಕಾಲಿಡ್ಕೊಂಡು ನನ್ನ ಲವ್ ಮಾಡೋ ಅನ್ನ? ಯಾರೇ ನೀನು? Who the hell you?
ಏನ್ ಸಾಗರ್ ಹೀಗ್ ಕೇಳ್ತಿದ್ಯಾ? ನಾನ್ ಯಾರಂತ ಗೊತ್ತಿಲ್ವಾ ನಿನ್ಗೆ?
ಹ್ಮ್, ಗೊತ್ತಾಗಕ್ ನೀನೇನ್ ಐಶ್ವರ್ಯ ರೈ, ಆಂಜಲಿನಾ ಜೋಲಿನಾ? ನಮ್ ಮನೆಗೆ ಯಾಕ್ ಬಂದೆ? ಯಾಕೆ
ಯಾಕ್ ಸಾಗರ್ ಏನೇನೋ ಮಾತಾಡ್ತಿದ್ಯಾ? ಟ್ವೆಂಟಿ ಫಿಫ್ತ್ ಎಂಗೇಜ್ಮೆಂಟ್ ಫಿಫ್ಟೀನ್ತ್ ಬಂದ್ಬಿಡು ಅಂತ ನೀನೇ ತಾನೇ ಹೇಳಿದ್ದು.
ನಾ
ಹೌದೋ ಇಲ್ವೋ ನೀವಾದ್ರೂ ಹೇಳಿ ಚಂದ್ರು ಮಾಮ.
ಹೌದೌದೌದು, ನೀನೇ ಫೋನ್ ಮಾಡಿದ್ದು, ನಾನೇ ಐ ವಿಟ್ನೆಸ್.
ಲೋ ಮಾಮ, ಪಾರ್ಟಿ ಬದಲಾಯಿಸ್ತಾ ಇದ್ಯಾ? ಅವಳನ್ನ ನಂಬೇಡ, ನಾನು ಅವಳಿಗೆ ಫೋನ್ ಮಾಡಿಲ್ಲ.
ಅಂದ್ರೆ ಇನ್ನೊಬ್ಳು ಲವರ್ ಇದ್ದಾಳ ನಿನ್ಗೆ?
ಲವ್ ಗುದ್ಬಿಡ್ತೀನಿ. ಲವರ್ ಅಂತ ಲವರ್. ನಿಜ ಹೇಳು, ಇಲ್ಲ ನನ್ ಸ್ಕೀಮ್ ಫ್ಲಾಪ್ ಆದ್ರೂ ಪರವಾಗಿಲ್ಲ, ಮನೆಯವ್ರನ್ನೆಲ್ಲ ಎಬ್ಬರಿಸಿ ನಿನ್ ಬಂಡವಾಳ ಬಯಲ್ ಮಾಡ್ಬಿಡ್ತೀನಿ. ಹ್ಮ್. ಏಯ್ ಏಯ್ ಏಯ್, ಲಗೇಜ್ ಎತ್ಕೊಂಡೋಗು.
ಅತ್ತೆ, ಮಾವ, ಅಂಕಲ್, ಆಂಟಿ, ಅಜ್ಜಿ, ಚಿಲ್ಡ್ರನ್.
ಅಯ್ಯಯ್ಯೋ, ಗಾಡಿ ರಿವರ್ಸ್ ಗೇರಲ್ಲಿ ಹೋಗ್ತಾ ಇತ್ತಲ್ಲೋ ಅಳಿಮಯ್ಯ, ಎಸ್ಕೇಪ್.
ಏನಾಯ್ತಮ್ಮ ಕಾಜೋಲ್?
ಯಾಕೆ ಹಾಕಿ ಕಿರ್ಚ್ಕೊಂಡೆ?
ನೋಡಿ ಮಾವ, ನಾನ್ ಸುಮ್ನೆ ಮಲ್ಕೊಂಡಿದ್ರೆ ಇವ್ರು ಬಂದು ಏನೇನೋ ತರ್ಲೆ ಮಾಡ್ತಿದ್ದಾರೆ.
ಅಯ್ಯಯ್ಯೋ ಡ್ಯಾಡ್, ನಾನೇನು ಮಾಡಿಲ್ಲ.
ಮತ್ತ್ಯಾಕಪ್ಪ ಇಷ್ಟೊತ್ನಲ್ಲಿ ಅವಳ ರೂಮ್ಗೆ ಹೋಗಿದ್ದೆ?
ಅದು ಅದು ಅಮ್ಮ ಜರ್ನಿ ಮಾಡಿ ಬಂದಿದ್ದಾಳಲ್ಲ, ಮನೆ ಬೇರೆ ಹೊಸ್ತು, ನಿದ್ದೆ ಬಂತ ಇಲ್ವಾ ಅಂತ ಸುಮ್ನೆ ನೋಡೋಣ ಅಂತ ಬಂದೆ.
ಆ ಸುಮ್ನೆ ನೋಡಕ್ ಬಂದೆ ಕಿರ್ಚ್ಕೊಂಡ್ಬಿಡ್ತಾಳ.
ನೀನೇನು ಕಿತಾಪತಿ ಮಾಡಿದ್ಯಾ?
ಏಯ್, ಪ್ರಾಮಿಸ್ ಇಲ್ಲ ಕಣ್ರೋ.
ನೀನೇನ್ ಪ್ರಾಮಿಸ್ ಮಾಡ್ಬೇಡ. ನೀನ್ ಲವ್ ಸ್ಟೋರಿ ಉಲ್ಟಾ ಹೇಳ್ದಾಗ್ಲೇ ನಂಗೆ ಗೊತ್ತಾಯ್ತು ನಿನ್ನತ್ರ ಸುಳ್ಬುರ್ಕ ಅಂತ.
ಏಯ್, ಬಾಯ್ ಮುಚ್ಕೊಂಡಿರ.
ಸರಿ ಸರಿ, ಹೋಗ್ ಮಲ್ಕೋ. ಕಾಜಲ್, ನಿನ್ಗೇನಾದ್ರೂ ಭಯ ಆದ್ರೆ ಪ್ರಿಯಾಂಕನ ಕರೆದು ಮಲ್ಸ್ಕೋ.
ಪರವಾಗಿಲ್ಲ ಆಂಟಿ, ಬಾಗಿಲು ಭದ್ರವಾಗಿ ಹಾಕೊಂಡು ಮಲ್ಕೋತೀನಿ. Good night.
ಮಲ್ಕೊಂತ್ಯ ಮಲ್ಕೊಂತ್ಯ, ನಮಗ್ ತಾನೆ ನೋವು. ನೋಡೋದ್ ನೋಡು.
ತಾವು ಇಲ್ಲೇನೋ?
ಹೋಗ್ತಾ ಇದೀನಮ್ಮ.
ನಿಮ್ ರೂಮ್ ಇದಲ್ಲ, ಆ ಕಡೆ ಇದೆ.
ಹ್ಮ್ ಹ್ಮ್.
ಪಾಪ ಅರ್ಧಂಬರ್ಧ ನಿದ್ದೆ ಅಲ್ಲ.
ಹೇಗೆ ಮಿಸ್ ಆದ್ಲ ಅವಳು?
ಬಾಸ್, ಅದು
ಮಿಸ್ ಆದ್ಲವಳು? ಇಂಡಿಯಾದ ಯಾವುದೋ ಜೈಲಲ್ಲಿ ಕೊಳ್ತು ನಾರ್ತಿದ್ದ ನಿಮ್ಮನ್ನ ಪಾಸ್ಪೋರ್ಟ್ ವೀಸಾ ಮಾಡಿಸಿ ಫಾರಿನ್ ಕರ್ಕೊಂಡ್ ಬಂದು ಸ್ಕಾಚ್ ವಿಸ್ಕಿ ಕುಡಿಸಿ ಸಾಕ್ತಾ ಇರೋದು ಏನು ಇದಕ್ಕ? ನನಗೆ ನನ್ನ ಜಾಸ್ಮಿನ್ ಬೇಕು. ಎಲ್ಲಿದ್ದಾಳೆ ಅವಳು? ಹುಡುಗಿ ಹುಡುಗಿ. Excuse me, ma'am.
Yes?
I want the entire list of last year batch of computer science students, especially Kajal and her friends.
What are you talking, man? It is impossible.
Hey, hey, why, man? What are you doing? Oh.
Okay, I'll show you. Wait.
I will see you. ಈ ಹುಡುಗಿನ ಬೇಗ ಟ್ರೇಸ್ ಮಾಡಿ. Quick quick.
Kajal ಯಾಕೆ ಈ ಥರ ಮಾಡಿದ್ಲು? ಅವಳು ಯಾವತ್ತೂ ಒಂದ್ ಸಣ್ಣ ತಪ್ಪು ಮಾಡ್ದೋಳಲ್ಲ. ನನಗೂ ಒಂದ್ ಮಾತು ಹೇಳ್ದೆ ದಿಢೀರ್ ಅಂತ ಇಂಡಿಯಾಗೆ ಹೋಗಿದ್ದಾಳೆ ಅಂದ್ರೆ ಏನೋ ಬಲವಾದ ಕಾರಣ ಇರಲೇಬೇಕು.
Hey, who are you?
Kajal ಎಲ್ಲಿ?
ಯಾವ ಕಾಜಲ್?
ಹ್ಮ್ ಎಲ್ಲಿ ಕಾಜಲ್? ಕಮಾನ್ ಹೇಳು. Where's my Kajal?
ಹೇಳ್ತೀನಿ ಹೇಳ್ತೀನಿ. ಆಕ್ಚುಲಿ ಅವಳು ನನ್ನ ಫ್ರೆಂಡು. ನನಗೆ ಗೊತ್ತಿಲ್ಲ ಅವಳು ಇಂಡಿಯಾಗೆ ಹೇಗೆ ಹೋದ್ಲು, ಯಾಕೆ ಹೋದ್ಲು ಅಂತ.
ಅವನ್ ಯಾವನೋ ಪ್ರಾಬ್ಲಮ್ ಅಲ್ಲಿದ್ರೆ ನನ್ ಕಾಜಲ್ ಫೋಟೋ ಕಳ್ಸಕ್ಕೆ ನೀನ್ ಯಾವಳೆ? ಗೈಸ್, ಈ ಬಾಡಿನ ಯಾವ್ದಾದ್ರು ಬಾಯ್ಸ್ ಹಾಸ್ಟೆಲ್ ಮುಂದೆ ಬಿಸಾಕಿ. ಆಸ್ಟ್ರೇಲಿಯನ್ಸ್ ಅಟ್ಯಾಕ್ ಮಾಡಿದ್ರು ಅಂತ ಕೇಸ್ ಫೈಲ್ ಆಗುತ್ತೆ.
ಈ ಜೆನಿ ಏನಾದ್ಲು? ಫೋನ್ ಬೇರೆ not reachable. ನನಗೆ ಗೊತ್ತಿರೋಳೆಲ್ಲ ಫ್ರೆಂಡ್ಸ್ನ ವಿಚಾರಿಸ್ತಿದ್ದೀನಿ, ಒಬ್ರಿಗೂ ಗೊತ್ತಿಲ್ಲ ಅಂತಿದ್ದಾರೆ. ಈ ಕಾಜಲ್ ಯಾರು? ನೋಡೋಕೆ ಒಳ್ಳೊಳ್ಳೆ ಥರನೇ ಕಾಣಿಸ್ತಾಳೆ. ಈ ಜೆನಿ ಏನಾದರೂ ಪ್ಲ್ಯಾನ್ ಮಾಡಿ ನನ್ನ ಸತಾಯಿಸಕ್ಕೆ ಕಳ್ಸಿರ್ಬೋದಾ? ಒಂದು ಗೊತ್ತಾಗ್ತಿಲ್ವೇ?
ನೀನ್ ಈ ರೀತಿ ಬೋನಲ್ಲಿ ಬಿದ್ದು ಹುಲಿ ತರ ಅಡ್ಡಾಡ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ ಅಳಿಮಯ್ಯ. ಏನಾದ್ರೂ ಪ್ಲಾನ್ ಮಾಡ್ಬೇಕು.
ಗೊತ್ತು ಮಾಮ, ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನಾನು ಹೇಳ?
ಹೇಳು.
ವೈಲ್ಡ್ ಆಗ್ಬೇಕು.
ವೈಲ್ಡಾ ಅಂದ್ರೆ?
ರೇಪ್ ಮಾಡ್ಬೇಕು.
ಏಯ್ ನನ್ ಮಗನೇ, ಮಾವ ಅಳ್ಳಿನ್ ಕೊಡೋ ಐಡಿಯಾನ ಇದು? ಒಂದ್ ಹುಡುಗಿ ನಮ್ಮನೇಲಿ, ಅದ್ರಲ್ಲೂ ನಾನು ನಿನ್ನ ನಿನ್ನ
ಏ, ನಾನು ಹೇಳಿದ್ದು ಉಮೇಶ್ ರೆಡ್ಡಿ ತರ ರೇಪ್ ಮಾಡು ಅಂತ ಅಲ್ಲ, ಫಿಲ್ಮಿ ವಿಲನ್ ತರ ಆಕ್ಟ್ ಮಾಡು ಅಂತ.
ಸರಿ, ಅದು ನೋಡೇ ಬೇಡ.
ಒಂದ್ ಸೆಕೆಂಡ್.
ಏನು?
ವಯಗ್ರ ಏನಾರ ಬೇಕಾ? ಸುಮ್ನೆ ತಮಾಷೆ. ಹ್ಮ್ ಅಳಿಮಯ್ಯ, ಇದೇ ಮಿಡ್ ನೈಟ್ ಮಸಾಲಾ ಟೈಮು, ಬಿಡ್ಬೇಡ, ಹೋಗು.
ಲವ್ ಮಾಮ, ಭಯ ಆಗತ್ ಕಣೋ, ನೀನು ಬಂದ್ಬಿಡು ಮಾಮ ಪ್ಲೀಸ್.
ಜೈ ಜೈ ಮಾಲಾ.
ಏನ್ ಮಾಡ್ತಾವ್ ಇವನು? ಸೌಂಡು ಇಲ್ಲ, ಎಫೆಕ್ಟು ಇಲ್ಲ. ಇವನು ಸೈಲೆಂಟ್ ಫೈಟ್ರು.
ಕಿರ್ಚಿದ್ರೆ ಮರ್ಡರ್ ಮಾಡ್ಬಿಡ್ತೀನಿ. ಏನು ಅಪ್ಪಿತಪ್ಪಿ ನಿನ್ ಫೋಟೋ ಯೂಸ್ ಮಾಡ್ಕೊಂಡೆ ಅಂತ ಅದನ್ನೇ ನೆಪವಾಗಿ ಇಟ್ಕೊಂಡು ನಮ್ಮನೆ ಲೂಟಿ ಮಾಡಕ್ ಬಂದಿದ್ಯಾ? ಇವತ್ ನಿನ್ನ ಸುಮ್ನೆ ಬಿಡೋದಿಲ್ಲ, ರೇಪ್ ರೇಪ್ ಮಾಡ್ಬಿಡ್ತೀನಿ.
ಛೇ, ಇದಕ್ಕೆ ಯಾಕೆ ಇಷ್ಟೊಂದು ಬಿಲ್ಡಪ್ ಕ್ರಿಯೇಟ್ ಮಾಡ್ತಿದ್ಯಾ? ರೇಪ್ ತಾನೆ, ಮಾಡ್ಕೋ. ಹೇಗಿದ್ರು ಇನ್ ಮೂರ್ ದಿನಕ್ಕೆ ಎಂಗೇಜ್ಮೆಂಟು, ಒಂದ್ ವಾರಕ್ ಮದ್ವೆ. ಆಫ್ಟರ್ ಆಲ್ ಟೆನ್ ಡೇಸ್ ಅಷ್ಟೇ. ಅಲ್ಲಿವರೆಗೂ ನಿನ್ ಕಾಯಕ್ಕಾಗಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ. ನಿನ್ನ ಆಸೆನೇ ನನ್ನ ಆಸೆ. ಹ್ಮ್ ಸರಿ ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ!
ಏ ಸಾಗರ್,
ಯಾಕ ಏನಾಯ್ತು?
ಅಯ್ಯಯ್ಯೋ, ರೇಪಿಸ್ ದೇವ ಮಾಮ ನಡಿಯೋ.
ಸಾಗರ್ ಕಾಜಲ್ ಹೆಸರಲ್ಲಿ ಪೂಜೆ ಮಾಡಿ.
ಆಗ್ಲಿ.
ನಾನ್ ನಿನಗೆ ರಾತ್ರಿ ಹೇಳಿದ್ದೇನು, ನೀನ್ ಮಾಡಿದ್ದೇನು? ಅವಳು ಕಿರ್ಚ್ಕೊಂಡು ಓಡ್ ಬರ್ತಾಳೆ ಅಂತ ನಾನ್ ಬಾಗಿಲ್ ಕಿವಿ ಕೊಟ್ಕೊಂಡು ಕೇಳ್ತಾ ಇದ್ರೆ ನೀನ್ ಕಿರ್ಚ್ಕೊಂಡು ಓಡ್ ಬರ್ತಾ ಇದ್ಯಾ? ಅವಮಾನ, ಅವಮಾನ, ಗಂಡು ಸ್ಕೂಲಕ್ಕೆ ಅವಮಾನ. ದೂರ ನಿಂತ್ಕೊ, ದೂರ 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 ದೂರ.
ಏಯ್ ನನ್ನ ಮಗನೇ, ಮಾವ ಅಂತ ಸುಮ್ನೆ ಬಿಡ್ತಾ ಇದ್ದೀನಿ. ಇನ್ನೊಂದ್ ಸತಿ ಈ ತರ ಡಬ್ಬ ಐಡಿಯಾ ಕೊಟ್ಟೆ ಕೈ ಕಾಲ್ ಮುರಿದು ಇದೇ ದೇವಸ್ಥಾನದ ಮುಂದೆ ಭಿಕ್ಷೆ ಎತ್ತ ಕೂರಿಸ್ಬಿಡ್ತೀನಿ.
ಹಾ
ಸಾಗರ್, ಇಲ್ಲೇನೋ ಮೀಟಿಂಗು, ಒಳಗಡೆ ಪೂಜೆ ನಡೀತಾ ಇದೆ, ಬಾಬಾ.
ಹಾ ಬರ್ತೀನಿ ಹೋಗೆ. ನಾವಿಲ್ಲೇನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿದ್ರೆ ಇವಳ್ದೊಂದು.
ಅದಕ್ಕೆ ಕಾಂಗ್ಸ್ ಹಿಡಕ್ತೀಯಾ? ಬರ್ದಿದ್ರೆ ಇಲ್ಲೇ ಸಾಯಿ, ನನ್ಗೇನು. ಹ್ಮ್
ಲೇ, ಎಲ್ಲೇ ಅವನು?
ಎಲ್ಲಿದನೋ ನೋಡು ಕರಿಯಮ್ಮ.
ಸರಿ ಅತ್ತೆ.
ಅಳಿಮಯ್ಯ, ಹೀಗ್ ಮಾಡಿದ್ರೆ
ಹೇಯ್, ನೀನ್ ಕಿತ್ತೋಗಿರೋ ಐಡಿಯಾಗಳೆಲ್ಲ ಕೊಡ್ಬೇಡ, ಸ್ವಲ್ಪ ಸುಮ್ನೆರಪ್ಪ.
ಹಲೋ. ಹ್ಮ್
ಈ ಹುಡುಗರು ಯೋಗ್ತೇನೆ ಇಷ್ಟು. ಹುಡುಗರ ಮುಂದೆ ಸೂಪರ್ ಮ್ಯಾನು, ಹುಡುಗಿರಿಂದ ಡ್ಯಾಬರ್ ಮ್ಯಾನು.
ಕೋತಿ ಯಾಕೆ?
ನಿಮ್ಮಜ್ಜಿ ನಾನ್ ಕರೆದ್ರೆ ಬರ್ಲಿಲ್ಲ, ಅವಳು ಕರೆದ್ರೆ ಹಚ್ಚಿನ ಈ ತರ ಹಿಂದೆ ಬರ್ತೀಯಾ? ಮನೆಗ್ ಬಾ, ನೋಡ್ಕೋತೀನಿ.
ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ.
ನಿಮ್ಮಪ್ಪ ಲೂಸಾ, ನಿಮ್ಮಮ್ಮ ಲೂಸಾ,
ನೀನು ಲೂಸಾ?
ಅದು ಸರಿ, ಅದು ಸರಿ.
ಅಲ್ಲ, ಒಂದು ಫೋನ್ ಹಾಕಿದ್ರೆ ಏನೇ ಕೆಲಸ ಇದ್ರೂ ನಾನೇ ಅಟೆಂಡ್ ಮಾಡ್ಬಿಡ್ತಿದ್ದೆ. ನೀನಾಗೆ ಇಲ್ಲಿಗೆ ಬಂದಿದ್ಯಾ ಅಂತಂದ್ರೆ ಯಾವುದೋ ಮುಖ್ಯವಾದ ಕೆಲಸನೇ ಇರಬೇಕು. ಹ್ಮ್,
ಕಾಜೋಲ್.
ಕಾಜೋಲ
ಎಸ್.
ಅಂದ್ರೆ ಒಂದು ಹುಡುಗಿಗೋಸ್ಕರನಾ?
ನೋ ಹುಡುಗಿ, she is my heart, my soul, my life.
ನಮ್ಮ ಅಪ್ಪಂಗೆ ಗನ್ ತೋರಿಸ್ತೀಯಾ?
ಏ ಏ ಸೋನು ಬೇಡ ಪ್ಲೀಸ್, ನನ್ನ ಮಾತು ಕೇಳು. ನೋಡೋ, ಅವನಿಗೆ ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲ. ಅವನು ಉದ್ದಕ್ಕೆ ಬೆಳೆದೇನ ಅಷ್ಟೇ, ಸಣ್ಣ ಹುಡುಗ. ಸೋನು ಪ್ಲೀಸ್.
ಶತ್ರು ಆಗ್ಲಿ ಮಿತ್ರ ಆಗ್ಲಿ, ನನ್ನ ಹತ್ರ ಬರ್ಬೇಕು ಅಂದ್ರೆ ಮೊದ್ಲು ನಾನು ಯಾರು ಏನು ಅಂತ ತಿಳ್ಕೊಂಡ್ ಬರ್ಬೇಕು.
ನಿನ್ನ ಬಗ್ಗೆ ಅವನಿಗೆ ಯಾವ ವಿಷಯನೂ ಗೊತ್ತಿಲ್ಲ ಸೋನು.
ಈ ಚಿಲ್ಟು ನನ್ ಮಗನ್ನ ಮೊದ್ಲು ಆಚೆ ಕಳಿಸು, ಇಲ್ಲಾಂದ್ರೆ ಇವನ ಅಂತಿಮ ಯಾತ್ರೆನ ನೀನೇ ರೆಡಿ ಮಾಡ್ಬೇಕಾಗತ್ತೆ.
ಏಯ್ ಏ ವಿಕ್ರಮ್, ನಡಿಯೋ ಆಚೆ, ನಡಿಯೋ, ಹೋಗ ಆಚೆ. Sonu, I am very sorry Sonu, very sorry. Please ಕೂತ್ಕೋ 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 ಕೂತ್ಕೋ. ಈಗ ಹೇಳು, ಆ ಕಾಜೋಲ್ ಯಾರು? ಈಗ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಾ ನಿನಗೆ?
ಗೊತ್ತು, ಇಂಡಸ್ಟ್ರಿಯಲಿಸ್ಟ್ ರಾಜಶೇಖರ್ ಮೂರ್ತಿ ಮನೆಯಲ್ಲಿದ್ದಾಳೆ.
ರಾಜಶೇಖರ್ ಮೂರ್ತಿನ
ಗೊತ್ತಾ ನಿನ್ಗೆ?
ಗೊತ್ತು. ನನ್ನ ನಿನ್ನ ಡ್ರಗ್ಸ್ ಬಿಸ್ನೆಸ್ ಬಗ್ಗೆ ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನನ್ನನ್ನ ಜೈಲಿಗೆ ಕಳಿಸಿದ್ದೆ
ಈ ರಾಜಶೇಖರ್ ಮೂರ್ತಿ. ಇನ್ನು ಅವನನ್ನ ಯಾಕೆ ಹಾಗೆ ಉಳಿಸಿದ್ಯಾ? ಉಡಾಯಿಸೋತಾನೆ.
ಅದು ಅಷ್ಟು ಸುಲಭ ಅಲ್ಲ Sonu. Rajashekhar Murthy is a highly influential person. ಅವನಿಗೆ ಪೊಲೀಸ್ನವರ ರಾಜಕಾರಣಿಗಳ ಸಪೋರ್ಟ್ ಇದೆ, ಪ್ರೊಟೆಕ್ಷನ್ ಇದೆ. ಅವನ್ನೇನಾದ್ರೂ ನಾನು ಟಚ್ ಮಾಡಿದ್ರೆ ನನ್ನನ್ನು ಬೇಟೆ ಆಡ್ಬಿಡ್ತಾರೆ.
ಕರ್ನಾಟಕ ಪೊಲೀಸ್ ಏನು ಹೇಗೆ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಅವರೇನಾದ್ರೂ ಕಣ್ಣಿಟ್ರೆ ಬದುಕೋದು ತುಂಬಾನೇ ಕಷ್ಟ ಸೋನು.
ಸಾವಿರ ಕೊಟ್ರೆ ಸ್ಟೇಷನ್ ನಂದು, ತಲೆ ಕೆಟ್ರೆ ತೀರ್ಪು ನಂದು, ಸಡ್ಡ ಹೊಡೆದಿಂತ್ರೆ ಸರ್ಕಾರನೇ ನಂದು. ನಿಂತರ ನಾನ್ ಭಯ ಪಡೋದಿದ್ರೆ ಇಲ್ಲಿ ತನಕ ನಾನು ಬರ್ತಾನೆ ಇರ್ಲಿಲ್ಲ. ಏ, ಈ ಕತೆ ಪುರಾಣ ಎಲ್ಲ ನಂಗ್ ಬೇಕಾಗಿಲ್ಲ. I want my Kajal. ನಿನ್ ಕೈಲಿ ಆಗುತ್ತಾ ಹೇಳು?
ಆಗತ್ತೆ, ಖಂಡಿತ ಆಗತ್ತೆ. ಯಾಕೆ ಹೀಗೆ ಟೆನ್ಷನ್ ಮಾಡ್ಕೋತೀಯ? ನಿನಗೆ ಆ ಹುಡುಗಿ ಬೇಕು ಅಷ್ಟೇ ತಾನೇ? ಅವಳನ್ನ ನಾನು ನಿನಗೆ ತಂದೊಪ್ಪಿಸ್ತೀನಿ. ನೋಡು, ನೀನೊಬ್ಬ ಇಂಟರ್ನ್ಯಾಷನಲ್ ಡಾನ್, ಇಂಡಿಯನ್ ಪೊಲೀಸ್ಗೆ the most wanted person, danger zone ನಲ್ಲಿದ್ಯಾ. ಅದು ಅಲ್ಲದೆ ನೀನು ಇಲ್ಲಿಗೆ ಬಂದಿದ್ಯಾ ಅಂತ ಗೊತ್ತಾದ್ರೆ ಅದು ನಿನಗೂ ಪ್ರಾಬ್ಲಮು, ನನಗೂ ಪ್ರಾಬ್ಲಮು. ಹೇ ವಿಕ್ರಮ್, ನಡಿಯೋ.
ಅವನ್ ಯಾರೋ ಕಂತ್ರಿ ನನ್ ಮಗ ನಿನ್ ತಲೆ ಗನ್ನಿಟ್ರೆ ಎದ್ರುಕೊಂಡು ರಿಕ್ವೆಸ್ಟ್ ಮಾಡ್ಕೊಂತೀಯ, ಶೂಟ್ ಮಾಡಿ ಬಿಸಾಕ ತಾನೆ.
ಏಯ್, ಮುಚ್ಕೊಂಡ್ ಮುಚ್ಕೊಂಡಿರೋ. ಅವನ ಬಗ್ಗೆ ನಿನಗೇನು ಗೊತ್ತಿಲ್ಲ. ಸೈಕಿಕ್ ನನ್ನ ಮಗ, ತಲೆ ಕೆಟ್ಟರೆ ತಲೆ ತೆಗೆಯೋದಕ್ಕೂ ಹೇಸೋನಲ್ಲ ಅವನು.
ಏನು ಅವನು ಸೈಕಿಕ್ಕ? ಅವನಿಗಿಂತ ದೊಡ್ಡ ಸೈಕಿಕ್ ನಾನು. ನೀನು ಅನ್ನೋ ಈಗಲೇ ಅವನು
ಲೋ ಮಗನೇ, control yourself, cool cool. ನನ್ ಮಾತು ಕೇಳೋ. ನೋಡು, ಬರೀ ಗಟ್ಟಿಯಾಗಿ ಮಾತಾಡಿದ್ರೆ ಸಾಕು, ನಿನ್ನ ಬಾಡಿ ಜೊತೆಲಿ ನನ್ನ ಬಾಡಿನೂ ಸೇರಿಸಿ ಒಂದೇ ಗುಂಡಿಲಿ ಹಾಕಿ ಮಣ್ಣು ಮುಚ್ಚಿಬಿಡ್ತಾನೆ.
ಮುಚ್ಚಿಬಿಡ್ತಾನೆ.
ನಿನಗಿದೆಲ್ಲ ಅರ್ಥ ಆಗಲ್ಲ. ನಡೆಯಪ್ಪ, ಕೂತ್ಕೊಂಡು ನಡಿ, ಕೂತ್ಕೊಂಡು ನಡಿಯೋ, ಕೂತ್ಕೊಂಡು ನಡಿಯೋ.
ಬಿಡಪ್ಪ.